ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಹನ್ನೆರಡು ಕಾಲಿಂದ ಶುರು ಮಾಡ್ತಾ ಇದ್ದೀನಿ. ಯಾಕಪ್ಪ ಬೆಳಗ್ಗೆಯಿಂದ ಬ್ಲಾಗ್ ಶುರು ಮಾಡಿಲ್ಲ ಅಂತಂದರೆ, I sound ಕಮ್ಮಿ ಮಾಡು, ನಾನು ನೋಡ್ತಿದ್ರೆ ಗೊತ್ತಾಗ್ತಾ ಇದೆ ಎಲ್ಲೋ ಹೋಗಿ ಬಂದಿದ್ದೀನಿ ಅಂತ. ಸೊ ಹೇಳಿದ್ನಲ್ಲ, ಬ್ಯಾಂಕ್ದು ಸ್ವಲ್ಪ ಲೋನ್ದೆಲ್ಲ ಕ್ಲಿಯರ್ ಮಾಡಿಸ್ತೀವಿ ಅವತ್ತೇ ಅಂತ. ಅಮೌಂಟ್ ಕಟ್ಟಿ ಎಲ್ಲ ಮುಗಿದು ನಾಲ್ಕೈದು ದಿವಸ ಆದ್ರೂ ಇನ್ನೂ ಕಾಗದ ಪತ್ರ ಇನ್ನೂ ಕೈಗೆ ಬಂದಿಲ್ಲ. ಏನು ಅಂತಂದರೆ ಹೇಳಿದ್ನಲ್ಲ, ಸಿಕ್ಕಾಬಟ್ಟೆ ರೂಲ್ಸು, ಮೊದ್ಲಂಗಲ್ಲ. ಇವಾಗ ಹೋಗಿ ಏನೋ ಹೆಬ್ಬೆಟ್ಟಿಡ್ಬೇಕಂತೆ, ಇಟ್ಟು ಕೆಲವೊಂದಕ್ಕೆ ಸೈನ್ ಹಾಕಿ ಎಲ್ಲ ಮುಗಿಸಿ ಬಂದಿದ್ದಾಯಿತು. ಇವತ್ತು ಸಂಜೆ ಸಿಗುತ್ತೆ ಅಂತ ಅಂದರು. ಸೊ ಬೆಳಗ್ಗೆ ಒಂಬತ್ತು ಕಾಲಿಗೆ ಇಲ್ಲಿಂದ ಹೊರಟಿದ್ದು. ಸುಜಿತ್ನ ಸ್ಕೂಲಿಗೆ ಬಿಟ್ಟು ತಾಲೂಕು ಆಫೀಸ್ ಹತ್ರ ಇಷ್ಟೊತ್ತವರೆಗೂ ವೆಯ್ಟ್ ಮಾಡಿ, ಸ್ವಲ್ಪ ನಮ್ಮ ಹಣೆ ಬರೋಕ್ಕೆ ಇವತ್ತು ಸರ್ವರ್ ಸ್ಲೋ ಆಗಿ ಸ್ವಲ್ಪ ಲೇಟೇ ಆಗೋಯ್ತು ಕೆಲಸ ಎಲ್ಲ. ಹನ್ನೆರಡು ಗಂಟೆಗೆ ಬಂದಿದ್ದೀವಿ ನೋಡಿ. ಸ್ವಲ್ಪ ಬಳೆಗಳೆಲ್ಲ ತರಬೇಕಾಯ್ತು, ಮ್ಯಾಚಿಂಗ್ ಬಳೆ ಹಂಗೆ ತೊಗೊಂಡು. ಆಮೇಲೆ ಪೂಜೆಗೆ ಒಂದಷ್ಟು ಬ್ಲೌಸ್ ಪೀಸ್ ಬರೆದಿದ್ದಾರೆ, ಅದೊಂದಷ್ಟು ತೊಗೊಂಬರ್ಬೇಕು. ಇನ್ನು ಹೆಂಗೂ ಸಂಜೆ ನಾನು ಹೋಗ್ಬೇಕಲ್ವ, ಹಂಗಾಗಿ ಆವಾಗ ತೊಗೊಂಬರೋಣ, ಇವಾಗ ಮನೆಗೆ ಹೋಗೋಣ ಬನ್ನಿ. ಮನೇಲಿದ್ದರೆ ಹೊಟ್ಟೆ ಹಸುವಾಗೋದೇ ಇಲ್ಲ, ಎಲ್ಲಾರ ಹೊರಗೆ ಹೋಗಿ ಬಂದರೆ ಸಾಕು ಹೊಟ್ಟೆ ಹಸುವಾಗ್ತಾ ಇರುತ್ತೆ. ಅದಕ್ಕೆ ಮನೆಗೆ ಹೋಗೋಣ ಬನ್ನಿ, ಅಡುಗೆ ಮಾಡೋದು ಲೇಟ್ ಆಗಿಬಿಡುತ್ತೆ ಅಂತ ಮನೆಯವ್ರು ಕರ್ಕೊಂಬಂದ್ವಿ. ಸೊ ನಾನು ನಮ್ಮ ಮನೆಯವ್ರು ಇಬ್ಬರು ಹೋಗಿದ್ವಿ. ಹೇಳ್ಬೇಕು ಅಂತಂದರೆ ತುಂಬ ಓಡಾಟ, ಹೇಳಿದ್ನಲ್ಲ ಫಂಕ್ಷನ್ ಅಂತ ಅಂದ್ರೇ ಹಿಂಗೆ ತುಂಬ ಓಡಾಟಗಳು. ಮನೆ ಏನೋ ಎಲ್ಲ ರೆಡಿ ಆಗೋಗಿದೆ, ಫಂಕ್ಷನಿಗೆ ಅಷ್ಟೇ ಬಾಕಿ ಇರೋದು. ಸೊ ಹೆಂಗೆಂಗಿದೆ ಏನು ಅಂತ ಒಳಗಡೆ ಇನ್ನೂ ತೋರಿಸಿಲ್ಲ, ತೋರಿಸ್ತೀನಿ. ಸ್ವಲ್ಪ ಇನ್ನೊಂದ್ಸಲ ಎಲ್ಲ ಕ್ಲೀನ್ ಆಗಿಬಿಡ್ಲಿ, ಅಂದರೆ ಒರೆಸೋದು ಗುಡಿಸೋದು ಇನ್ನೊಂದು ಸ್ವಲ್ಪ ಇದೆ, ಅದೆಲ್ಲ ಮುಗಿಸಿದ ಮೇಲೆ ಖಂಡಿತ ನಿಮಗೆ ಬಿಲ್ಡಿಂಗ್ ಹೆಂಗಿದೆ ಏನು ಅಂತ ತೋರಿಸ್ತೀನಿ. ಇವತ್ತು ಸೊಪ್ಪಿನ ಸಾರು, ಮುದ್ದೆ, ರೈಸು ಮಾಡ್ತಾಯಿದ್ದೀನಿ. ಇವಾಗ ಸಾಂಬಾರು ಮಾಡಿಟ್ಟು ಹೋಗಿದ್ದೆ, ಇವಾಗ ರೈಸ್ ಮಾಡ್ತಾಯಿದ್ದೀನಿ. ಮುದ್ದೆಗೂ ಒಂದು ಕಡೆ ಇಟ್ಟಿದ್ದೀನಿ. ನಿಜವಾಗ್ಲೂ ಮುದ್ದೆ ತಿನ್ನಲಿಲ್ಲ ಅಂತಂದರೆ ನಮ್ಗಿರೋಕ್ಕೆ ಆಗಲ್ಲ. ಫಸ್ಟು ರಾಗಿ ಮುದ್ದೆ ಮಾಡಿಬಿಡ್ಬೇಕು.
ನೋಡಿ, ಬೆಳಗ್ಗೆ ನಾನು ನಮ್ಮ ಮನೆಯವರು ಒಂದು ಒಂಬತ್ತು ಮುಕ್ಕಾಲಾಗಿತ್ತು. ಅಂದರೆ ಸುಜಿತ್ನ ಒಂಬತ್ತುವರೆಗೆ ಸ್ಕೂಲ್ಗೆ ಬಿಟ್ಟು ಊರಿಗೆ ಬಂದಾಗೇ ಸಬ್ ರಿಜಿಸ್ಟ್ರ್ ಆಫೀಸಿಗೆ ಬಂದು ವೆಯ್ಟ್ ಮಾಡ್ತಾಯಿದ್ದೀವಿ. ಗೌರ್ಮೆಂಟ್ ಆಫೀಸ್ ಅಲ್ವಾ, ಹತ್ತು ಗಂಟೆ ಮೇಲೇ ಓಪನ್ನು. ಸೊ ನೋಡಿ, ಯಾರೂ ಇಲ್ಲ. ಕರ್ಮಕಾಂಡ ಊರಿಗೆ ಮುಂದಾಗೆ ಬಂದಿಲ್ಲಿ ಕಾಯ್ತಾ ಇದ್ದೀನಿ. ಏನು ಅಂದರೆ ಸುಜಿತ್ಗೆ ಮೂರುವರೆವರೆಗೂ ಸ್ಕೂಲ್ ಇರೋದ್ರಿಂದ ಸಾಂಬಾರೆಲ್ಲ ಮಾಡಿಟ್ಟು ಬಂದಿದ್ದೀನಿ. ನಮ್ಮ ಮನೆಯವರು ಇಲ್ಲೇ ಕೂತ್ಕೊಂಡು ಒಂದಷ್ಟು ಜನ ಫಂಕ್ಷನ್ಗೆಲ್ಲ ಫೋನಲ್ಲೇ ಹೇಳ್ಬಿಟ್ಟಿದ್ದಾರೆ. ಸೊ ಇಲ್ಲಿ ಸಬ್ ರಿಜಿಸ್ಟ್ರ್ ಆಫೀಸು ಜೊತೆಗೆ ರಿಜಿಸ್ಟ್ರ್ ಮ್ಯಾರೇಜ್ ಎಲ್ಲ ಆಗುತ್ತಲ್ಲ, ಸೊ ಅದೆಲ್ಲ ಇಲ್ಲೇ ಈ ಒಂದು ಆಫೀಸಲ್ಲೇ ಆಗುವಂಥದ್ದು.
ಸೊ ಸೈಡಲ್ಲೆಲ್ಲ ಏನು ನೋಡಬೇಡಿ, ಯಾಕೆಂದರೆ ಪೂಜೆಗೆಲ್ಲ ಏನೇನು ಐಟಮ್ ಬೇಕು ಎಲ್ಲ ಇಲ್ಲೇ ಜೋಡಿಸ್ತಾ ಇದ್ದೀವಿ, ಎಲ್ಲ ಒಟ್ಟಿಗೆ ಎತ್ತಿಟ್ಕೊಳ್ಳೋಣ ಅಂತ.
ಪತ್ರಕ್ಕೆ ಸೈನ್ ಹಾಕಿ ಬಂದಿದ್ದೀನಿ.
ಈ ಡ್ರೆಸ್ ಬಂದು ಯಾರ ಹತ್ರ ತೊಗೊಂಡಿದ್ದು ಅಂದರೆ ಅದೇ ನನ್ನ ಫ್ರೆಂಡ್ ಅನಿತಾ ಅವರು ಬಟ್ಟೆ ಬಿಸ್ನೆಸ್ ಮಾಡ್ತಿದ್ದಾರೆ ನೋಡಿ, ಕ್ಲಾತಿಂಗ್ ಬಿಸ್ನೆಸ್ಸು, ಅವ್ರ ಹತ್ರ ತೊಗೊಂಡಿದ್ದಂಥದ್ದು. ಸೊ ಇವತ್ತು ಹಾಕೊಳ್ಳೋಣ ಅಂತ ಹಾಕೊಂಡು ಹೋದೆ. ಲೆಗಿನ್ಸ್ ವೇರ್ ಮಾಡಿದ್ದೀನಿ. ನನಗೆ ಅಷ್ಟು ಅದ್ರಲ್ಲಿ ಬರೋ ಅಂಥ ಸೊ ಅದ್ರಲ್ಲಿ ಬರೋ ಅಂಥ ಪ್ಯಾಂಟ್ಗಳು ನನಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಲೆಗಿನ್ ವೇರ್ ಮಾಡಿಕೊಂಡು ಹೋದೆ. ಕಲರ್ ಚೆನ್ನಾಗಿದೆ. ಸೊ ಡಾರ್ಕ್ ಗ್ರೀನು, ಡಾರ್ಕ್ ಗ್ರೀನಲ್ಲಿ ಡ್ರೆಸ್ ಇರಲಿಲ್ಲ. ಸೊ ಹೋಗಿದ್ನಲ್ಲ ಅಂತ ಅವ್ರ ಹತ್ರ ತೊಗೊಂಬಂದಿದ್ದು. ಆ್ಯಕ್ಚುಲಾಗಿ ಇದು ನನ್ಗೆ ಅವ್ರು ಗಿಫ್ಟ್ ಮಾಡಿದ್ದು ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ನಾನು ಬೇಡ ಗಿಫ್ಟ್ ಮಾಡೋಕ್ಕೆ ಹೋಗಬೇಡಿ ಎಲ್ರಿಗೂ, ಬಿಸ್ನೆಸ್ ಚೆನ್ನಾಗಾಗಲಿ, ನನಗೆ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ. ತೊಗೊಂಡಿದ್ನಲ್ಲ ಅದ್ರ ಜೊತೆಗೆ ಇಟ್ಬಿಟ್ಟು ಕಳಿಸಿದ್ರು. ಸೊ ಇವತ್ತು ನಾನು ಇದನ್ನು ವೇರ್ ಮಾಡಿದ್ನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಮತ್ತೇನಿಲ್ಲ, ಕೆಲಸಗಳು ನಡೀತಾ ಇದೆ. ಅದೇ ಸ್ವಲ್ಪ ಪೂಜೆಗೆಲ್ಲ ಅರೇಂಜ್ ಮಾಡ್ಕೊಳ್ಳೋದು, ಏನೇನೆಲ್ಲ ಲೀಸ್ಟ್ ಕೊಟ್ಟಿದ್ದಾರೆ ಇದೆಲ್ಲ ಅರೇಂಜ್ ಮಾಡ್ಕೋತಾ ಇದ್ದೀವಿ. ಆಮೇಲೆ ಮನೆಯವರು ಇನ್ನೂ ಇವತ್ತು ಎಲ್ರಿಗೂ ಕರೆಯೋದಕ್ಕೆ ಫೋನ್ ಮಾಡಿ ಕರಿತಾ ಇದ್ದಾರೆ. ಸೊ ನಾಳೆ ನಾನು ಇನ್ನೂ ಪಾರ್ಲರ್ಗೆ ಹೋಗಬೇಕು, ಒಂದು ಏನಾದರೂ ಕ್ಲೀನಪ್ಪು ಅಥವಾ ಒಂದು ಚಿಕ್ಕದಾಗಿ ಫೇಶಿಯಲ್ ಏನಾದ್ರು ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಒಂಚೂರು ವ್ಯಾಕ್ಸಿನ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿದ್ನಲ್ಲ, ರಾಧಾ ಅವರ ಪಾರ್ಲರ್ಗೆ ಹೋಗುವಂಥದ್ದು. ಸೊ ನೋಡೋಣ ನಾಳೆ. ಅದಾದಮೇಲೆ ಈವ್ನಿಂಗು ನಾನು ಏನು ಅಂದರೆ ಎಲ್ಲರನ್ನೂ ಕರೆಯೋದಕ್ಕೆ ಹೋಗ್ಬೇಕು ಒಂದಷ್ಟು ಮನೆಗೆ. ನೋಡೋಣ ಹೆಂಗೆ ಹೆಂಗಾಗುತ್ತೆ ಏನು, ನಾಳೆ ಹೋಗೋದಾ ಅಥವಾ ಗುರುವಾರ ಹೋಗೋದಾ ನೋಡಬೇಕು. ಸ್ವಲ್ಪ ಸ್ವಲ್ಪ ಜನನ ಫೋನ್ ಮಾಡಿ ಇನ್ವೈಟ್ ಮಾಡಿದ್ದೀವಿ, ಇನ್ನೊಂದಷ್ಟು ಜನನ ಕೆಲವೊಂದು ಫೋನ್ ನಂಬರ್ ಇಲ್ಲ, ಹಂಗಾಗಿ ಮನೆಗೆ ಹೋಗಿ ಕರೆದು ಬರ್ತಾ ಕರೆದು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಫೋನ್ ನಂಬರ್ ಇದ್ದವ್ರದ್ದೆಲ್ಲನೂ ಕೂಡ ಫೋನ್ ಮಾಡಿ ಕರೆದಿದ್ದೀವಿ. ಸೊ ಏನು ಗೊತ್ತಾ ಸ್ನೇಹಿತರೆ, ಬರೋ ಅಂಥವ್ರು ಹೇಗೇ ಇದ್ರು ಫೋನ್ ಮಾಡಿದ್ರು ಬರ್ತಾರೆ, ಮನೆಗೆ ಹೋಗಿ ಕರೆದ್ರು ಬರ್ತಾರೆ, ಜಸ್ಟ್ ಫೋನಲ್ಲಿ ಹೇಳಿದ್ರು ಬರ್ತಾರೆ. ಬರೋಕ್ಕೆ ಮನ್ಸಿರ್ಬೇಕು ಮೇಯ್ನಾಗಿ, ನಾವು ಹೋಗ್ಬೇಕು ಇವ್ರ ಫಂಕ್ಷನ್ಗೆ ಅಂತ. ಬರೋಕ್ಕೆ ಮನ್ಸಿಲ್ಲ, ಇಷ್ಟ ಇಲ್ಲ ಅಂತ ಅಂದರೆ ನೀವು ಮನೆಗೆ ಹೋಗಿ ಕರೆದ್ರು ಬರಲ್ಲ, ಫೋನ್ ಮಾಡಿ ಹೇಳಿದ್ರು ಬರಲ್ಲ. ಸೊ ಏನು ಅಂತಂದರೆ ನನಗೆ ಬೇಕಾಗಿರೋ ಅಂಥ ಫ್ರೆಂಡ್ಸು ಬೇಕು ಬೇಕಾದವ್ರಿಗಷ್ಟೇ ಹೇಳ್ತಾ ಇದ್ದೀವಿ. ಈ ಒಂದು ಕೆಲವೊಂದ್ಸಲ ಏನಾಗುತ್ತೆ ಅಂದರೆ ಒಂದಷ್ಟು ರಿಲೇಟಿವ್ಸ್ಗೆ, ಒಂದಷ್ಟು ಜನ ಫ್ರೆಂಡ್ಸ್ಗೆ ಹೇಳಿರ್ತೀವಿ, ಮನೆಗೆ ಹೋಗಿ ಇನ್ವೈಟ್ ಮಾಡಿರ್ತೀವಿ. ಸೊ ಒಂದಷ್ಟು ಜನ ಬರೋದೇ ಇಲ್ಲ, ఏంತ ಕರೆದ್ರೂ ಬರಲ್ಲ. ಸೊ ಅಂಥವ್ರನ್ನೆಲ್ಲ ಒಂದು ಶಾರ್ಟ್ ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಅಂಥವ್ರನ್ನೆಲ್ಲ ಈ ಸಲ ಯಾರನ್ನೂ ಕರಿತಾ ಇಲ್ಲ. ಯಾರು ಬರ್ತಾರೆ ಅಂತ ಅನಿಸುತ್ತೆ, ತುಂಬ ಕ್ಲೋಸ್ ಆಗಿರೋರು ಅಂತ ಅನಿಸುತ್ತೆ, ಅವ್ರನ್ನ ಮಾತ್ರ ಇನ್ವೈಟ್ ಮಾಡ್ತಾ ಇದೀವಿ. ಯಾಕೆಂದರೆ ಇದು ಮನೆ ಮಟ್ಟಿಗೆ ಸಿಂಪಲಾಗಿ ಮಾಡ್ತಾ ಇರೋಂಥ ಫಂಕ್ಷನ್ನು. ಸೊ ತುಂಬ ಜನ ಏನು ಅಂದ್ಕೊಂಡ್ರು ಅಂದರೆ ಗೋಡನ್ ಕಟ್ತಾ ಇದೀವಿ ಅಂತ ಅನ್ಕೊಂಡ್ ಅಂತಲೇ ಹೇಳಿದ್ದಿದ್ದು ಆ್ಯಕ್ಚುಲಾಗಿ ನಾನು. ಅದಿವಾಗ ನೋಡಿದ್ರೆ ಅದು ಫುಲ್ ಮನೆ ಥರನೇ ಆಗಿದೆ. ಆ್ಯಕ್ಚುಲಾಗಿ ನಾವು ಮನೆ ಕಟ್ಟಿರೋದು ಮಕ್ಳ ಫ್ಯೂಚರ್ಗೆ ಅಂತ.
ಅದನ್ನು ನಾವು ಇವಾಗ ಗೋಡೌನ್ ಮಾಡ್ಕೊಂಡಿದ್ದೀವಿ ಕೆಳಗಡೆ. ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಮನೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ಮನೆ, ಪುಟ್ಟದಾಗಿ ತುಂಬ ಚೆನ್ನಾಗಿ ಬಂದಿದೆ ಮನೆ. ಗೋಡೌನು ಅಂತ ಹೇಳ್ಬಿಟ್ಟು ಮನೆ ಕಟ್ಟಿದ್ಯಲ್ಲ ಶ್ವೇತಾ ನೀನು, ಅಡಿಕೆ ಹಾಕಕ್ಕೆ ಇಷ್ಟು ಚೆನ್ನಾಗಿರೋ ಮನೆ ಕಟ್ಟಿದ್ಯಾ ಅಂತ ಹೇಳ್ತಾ ಇದ್ರು ಎಲ್ಲರೂ. ಎಲ್ಲರೂ ನನ್ನ ಮನೆ ಫೋಟೋ ನನ್ನ ಸ್ಟೇಟಸ್ ಅಲ್ಲಿ ಹಾಕ್ತಿದ್ದಂಗೆನೆ ಎಲ್ಲರೂ ಅದೇ ಕಾಲ್ ಮಾಡಿ ಕಾಲ್ ಮಾಡಿ ಕೇಳ್ತಿದ್ದಿದ್ದು. ನೋಡೋಣ ಯಾರ್ಯಾರು ಫ್ರೆಂಡ್ಸ್ ಬರ್ತಾರೆ, ಯಾರ್ಯಾರು ಬರಲ್ಲ. ತುಂಬ ಹೇಳಿದ್ನಲ್ಲ, ತುಂಬ ತುಂಬ ಜನನೇನು ಕರೀತಾ ಇಲ್ಲ. ತುಂಬ ತುಂಬ ಹತ್ತತ್ರದವ್ರನ್ನ, ಬೇಕು ಬೇಕಾದವ್ರನ್ನ, ಸ್ವಲ್ಪ ರಿಲೇಟಿವ್ಸ್ನ ಕರೀತಾ ಇರೋದು. ಇನ್ನೊಂದಷ್ಟು ಜನನ ಹೇಳ್ತೀನಿ ನೋಡಿ, ಇನ್ನೊಂದಷ್ಟು ಜನ ನಮ್ಮ ಅಮ್ಮನ ಕಡೆಯವರು, ಆ ಸ್ವಲ್ಪ ಎಲ್ಲ ಹೊಟ್ಟೆ ಉರಿ ಜನಗಳಂತಾನೆ ಹೇಳ್ಬೋದು. ಸೊ ಬ್ಲಾಗ್ಗಳನ್ನ ನೋಡ್ತಾ ಇದ್ರೆ ಏನೋ ಅಂದ್ಕೊಂಡ್ರು ನಾನು ಕೇರೆ ಮಾಡಲ್ಲ. ಯಾಕೆ ಅಂತ ಅಂದ್ರೆ ಬದುಕೋರ್ನ ನೋಡಿದ್ರೆ ಸಹಿಸ್ಕೊಳ್ಳೋ ಸಹಿಸ್ಕೊಳ್ಳೋ ಮಂದಿ ತುಂಬಾ ಕಡಿಮೆ. ಬದುಕ್ತಾ ಇದ್ದಾರೆ, ಚೆನ್ನಾಗ್ ಆಗ್ತಾ ಇದ್ದಾರೆ ಅಂದ್ರೆ ಅವ್ರು ನೋಡಿ ಹೊಟ್ಟೆ ಉರಿ ಮಾಡೋರೆ ಜಾಸ್ತಿ. ಸೊ ಅವ್ರನ್ನ ಬಂದು ಇಲ್ಲಿ ನಮ್ಮನ್ನ ನೋಡಿ ಹೊಟ್ಟೆ ಉರಿ ಪಟ್ಕೊಳ್ಳೋದಕ್ಕಿಂತ ಅವ್ರನ್ನ ಕರೀದಲ್ಲೇ ಬಿಟ್ಬಿಟ್ರೆ ಬೆಟರು ಅಂತ ನನ್ಗನ್ಸುತ್ತೆ. ಅದಕ್ಕೋಸ್ಕರ ಯಾರನ್ನೂ ಇನ್ವೈಟ್ ಮಾಡ್ತಾ ಇಲ್ಲ ಅಮ್ಮನ ಕಡೆಯವ್ರನ್ನ. ಎಷ್ಟು ಜನ ಬೇಕು ಅಷ್ಟೇ ಜನ. ನಮಗೆ ಯಾರು ಶ್ರೇಯಸ್ಸನ್ನು ಬಯಸ್ತಾರೆ, ನಮಗೆ ಒಳ್ಳೇದಾಗ್ಲಿ ಅಂತ ಯಾರು ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡ್ತಾರೆ ಅಂಥವ್ರಿಗೆ ಮಾತ್ರ ಇನ್ವೈಟ್ ಮಾಡ್ತಾ ಇದೀವಿ. ಯಾಕೆಂದ್ರೆ ಎಲ್ಲ ಕಡೆ ಇಷ್ಟೇ, ಪ್ರಪಂಚನೇ ಇಷ್ಟು. ಬದುಕ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ ಅಂದ್ರೆ ಖಂಡಿತ ಸಹಿಸ್ಕೊಳ್ಳೋದಿಲ್ಲ, ಹೊಟ್ಟೆ ಉರಿ ಜನನೇ ಜಾಸ್ತಿ. ಸೊ ನಾನು ಬರ್ತಾ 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 ಎಲ್ಲ ಶಾರ್ಟ್ ಮಾಡ್ಕೊತಾ ಇದ್ದೀನಿ ಸಂಬಂಧಗಳು. ಯಾಕೆ ಅಂತಂದ್ರೆ ಆ ತೀರಾ ಅತಿಯಾಗಿ ಒಳ್ಳೆಯವರಾಗೋದಕ್ಕೆ ಹೋಗ್ಬಾರ್ದಂತೆ. ಏನೇ ಮಾಡಿದ್ರು ಅದೇನೋ ಅನಿಷ್ಟಕ್ಕೆಲ್ಲ ಶನೇಶ್ವರನೇ ಕಾರಣ ಅಂತ ಯಾರೇ ಏನಾದರೂ ಮಾಡಿದ್ರು ಕೂಡ ಎಲ್ಲನೂ ನಮ್ಮ ತಲೆ ಮೇಲೆ ಹಾಕ್ತಾರೆ. ಸೊ ಅದಕ್ಕೆ ಹೇಳೋದು, ಒಂದು ಅತಿಯಾದ ಒಳ್ಳೆತನನ ತೋರ್ಸೋಕ್ ಹೋಗ್ಬಾರ್ದು. ಅಮ್ಮ ಹೇಳ್ತಾ, ನಮ್ಮ ಅಮ್ಮಂಗೋಸ್ಕರ ನಾವು ಆ ಸಂಬಂಧಗಳು ಬಿಟ್ಟರೆ ಹೋಗುತ್ತಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮಂಗೋಸ್ಕರ ಎಲ್ಲ ಕಡೆ ಹೋಗ್ತಾ ಇದ್ವಿ ಕಾಂಪ್ರಮೈಸ್ ಮಾಡ್ಕೊಂಡು. ಅಂದ್ರೆ ಅದು ನಮ್ಮ ಒಳ್ಳೆತನ. ಬಟ್ ಒಬ್ರು ಒಳ್ಳೆತನನ ದುರುಪಯೋಗ ಪಡಿಸ್ಕೊಬಾರ್ದು ಯಾವತ್ತೂ ಅಷ್ಟೇ. ನನಗೆ ಅಂತ ಅಲ್ಲ, ಬೇರೆ ಯಾರದೇ ಒಂದು ಒಳ್ಳೆತನನ ಯಾವತ್ತೂ ದುರು ದುರುಪಯೋಗಕ್ಕೆ ಪಡಿಸ್ಕೊಳಕ್ ಹೋಗ್ಬಾರ್ದು. ಯಾಕೆಂದ್ರೆ ಅದೆಲ್ಲ ನಮ್ಮ ಕರ್ಮ ಅಂತ ಏನಿರುತ್ತೆ, ಕರ್ಮದ ಒಂದು ಖಾತೆಗೆ ಜಾಯಿನ್ ಆಗ್ತಾ ಇರುತ್ತೆ ಅಂತ ನನ್ ನನಗನ್ಸುತ್ತೆ. ಅದಕ್ಕೋಸ್ಕರ ಹ್ಮ್ ಅಮ್ಮನ ಕಡೆಯವ್ರನ್ನೆಲ್ಲ ನಾವು ಸ್ವಲ್ಪ ಇನ್ವೈಟ್ ಮಾಡಿ ನೋಡಿದ್ವಿ, ಒಂದೆರಡು ಹಬ್ಬಗಳಿಗೆ ಕರೆದು ನೋಡಿದ್ವಿ, ಒಂದೆರಡು ಫಂಕ್ಷನ್ಗಳಿಗೆ ಕರೆದು ನೋಡಿದ್ವಿ. ಸೊ ಬರಲಿಲ್ಲ. ಅದಕ್ಕೋಸ್ಕರ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ನಿಜ ಇಂಥವ್ರು ಬರಲಿಲ್ಲ ಅಂಥವ್ರು ಬರಲಿಲ್ಲ ತಲೆನೇ ಕೆಡ್ಸ್ಕೊಳಕ್ ಹೋಗಲ್ಲ. ಒಂದ್ಸಲ ಹೇಳಿದ್ವಾ, ಎರಡ್ ಸಲ ಹೇಳಿದ್ವಾ, ನಾವು ಫಂಕ್ಷನ್ಗೆ ಹೋದ್ವಾ, ಬರ್ಲಿಲ್ವಾ, ನೆಕ್ಸ್ಟ್ ಡೇ ಅವ್ರನ್ನ ಕಂಪ್ಲೀಟಾಗಿ ಸ್ಟಾಪ್ ಮಾಡ್ಬಿಡ್ತೀನಿ. ಅವ್ರ ಮನೆಗೂ ಯಾವ್ದಕ್ಕೂ ಹೋಗಲ್ಲ, ಅವ್ರನ್ನೂ ಯಾವ್ದಕ್ಕೂ ನಾನು ಇನ್ವೈಟ್ ಮಾಡಲ್ಲ. ಹಾಗೆ ನಾನು ಸೊ ನನ್ನ ಪಾಡಿಗೆ ನಾನು ಇರೋದಕ್ಕೆ ಇಷ್ಟಪಡ್ತೀನಿ. ಯಾವ ಯಾರ ತಂಟೆಗೂ ಹೋಗಲ್ಲ, ಯಾರ ಬಗ್ಗೆನೂ ಮಾತಾಡಲ್ಲ. ನಂದೆಷ್ಟೋ ನಮ್ಮ ಸಂಸಾರ ಎಷ್ಟೋ ಅಷ್ಟೇ ನಮ್ಮದು. ಸೊ ಹಂಗಾಗಿ ಸ್ವಲ್ಪ ಶಾರ್ಟ್ ಲಿಸ್ಟ್ ಮಾಡಿಕೊಂಡು ಯಾರ್ಯಾರು ಬೇಕು ಅಷ್ಟನ್ನೇ ಮಾತ್ರ ಇನ್ವೈಟ್ ಮಾಡ್ತಾ ಇದ್ದೀವಿ. ಸೊ ಬ್ಲಾಗ್ಗಳನ್ನ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ ಮತ್ತೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ಬ್ಲಾಗ್ ಹೇಗೆಲ್ಲ ಹೋಗುತ್ತೆ ಅಂತ ನೋಡೋಣ.
ಇವಾಗ ಒಂದ್ ಕಡೆ ಅನ್ನ, ಒಂದ್ ಕಡೆ ಮುದ್ದೆ, ಒಂದೊಂದ್ ಕಡೆ ಮೊಟ್ಟೆ ಬೇಯೋದಕ್ಕೆ ಹಾಕಿದೀನಿ. ಸೊ ನಮ್ಮನೇಲಿ ಏನು ಅಂದ್ರೆ ಸೊಪ್ಪಿನ ಸಾರು ಮಾಡಿದ್ರೆ ಏನಾದ್ರೂ ಒಂದ್ ಎಗ್ ಐಟಮ್ ಇರ್ಬೇಕು. ಹ್ಮ್ ಅದು ಮೊದ್ಲಿಂದಾನು ಅಭ್ಯಾಸ, ಅತ್ತೆ ಇದ್ದಾಗಿಂದಾನು ಅಭ್ಯಾಸ ಅದು. ಸೊ ಇವಾಗ ಮೊಟ್ಟೆ ಬಾಯ್ಲ್ ಮಾಡ್ತಾ ಇದೀನಿ. ಹಬ್ಬ ಅಂದ್ರೆ ಇವತ್ತು ನಾಳೆ ಗುರುವಾರ ತಿನ್ನಲ್ಲ. ಗುರುವಾರ ಅಂದ್ರೆ ನಂದೊಂದು ಸಂಕಲ್ಪ ಇದೆ, ಅದು ಮುಗಿಯೋವರೆಗೂ ತಿನ್ನೋದು ಬೇಡ. ಗುರುವಾರ ನಾನು ತಿನ್ನೋದಿಲ್ಲ ಅಂತ ಹೇಳಲ್ಲ, ಗುರುವಾರ ನಾವು ಬಿಟ್ಟಿಲ್ಲ. ಆಕ್ಚುಲಿ ಒಂದು ಸಂಕಲ್ಪ ಇದೆ, ಅದು ಮುಗಿಯೋವರೆಗೂ ತಿನ್ನೋದು ಬೇಡ ಅಂತ ಅನ್ಕೊಂಡಿದ್ದೀನಿ. ಆ ಇವತ್ತು ನಾಳೆ ತಿನ್ಬೋದು, ಇನ್ನು ಶುಕ್ರವಾರದಿಂದ ಸ್ಟಾಪು. ಯಾಕೆಂದ್ರೆ ಪೂಜೆ ಕೆಲಸಗಳೆಲ್ಲ ಶುರುವಾಗುತ್ತೆ. ಸೊ ನಾಳೆ ಒಂಚೂರು ಮಕ್ಳಿಗೆ ಏನಾದ್ರು ಬಿರಿಯಾನಿ ಏನಾದ್ರು ಮಾಡ್ಕೊಟ್ಬಿಡೋಣ ಲಾಸ್ಟು. ಇನ್ನು ಒಂದೂವರೆ ತಿಂಗಳು ಆಷಾಢ ಶ್ರಾವಣ ಮುಗಿಯೋವರೆಗೂ ನಾವು ಏನು ತಿನ್ನೋಕ್ಕಲ್ಲ ಸ್ನೇಹಿತರೆ ನಾನ್ ವೆಜ್ಜು. ಅದಕ್ಕೋಸ್ಕರ ಹ್ಮ್ ನಾಳೆ ಏನಾದ್ರು ಮಾಡ್ಕೊಡೋಣ ಅಂತ ಇವತ್ತು ಮೊಟ್ಟೆ ಬಾಯ್ಲ್ ಮಾಡ್ತಾ ಇದೀನಿ. ಇವಾಗ ಅನ್ನ ಆಲ್ರೆಡಿ ಆಗೋಯ್ತು, ಮುದ್ದೆ ಕೂಡ ಕುದಾಕ್ಬೇಕು. ಪಟ ಪಟ ಅಂತ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ಬಿಟ್ಟು ಹ್ಮ್ ಮತ್ ಹೋಗ್ಬೇಕು. ಏನಿಲ್ಲ, ಎಲ್ಲ ಕೆಲ್ಸಗಳು ಮುಗ್ದಿದೆ. ಒಂದ್ ಸ್ವಲ್ಪ ಟೆನ್ಷನ್ ಫ್ರೀ ಅಂತಾನೆ ಹೇಳ್ಬೋದು. ಕರಿಯುವಂಥವ್ರು ಕರಿಬೇಕು ಅಷ್ಟೇನೆ. ಆ ನಮ್ ಕಿಟ್ಟು ಸ್ವಲ್ಪ ಮಾತಾಡ್ಸ್ಕೊಂಡ್ ಬನ್ನಿ. ಗೃಹಪ್ರವೇಶ ಯಾವಾಗ್ರಿ? ಹದ್ನಾಲ್ಕು ಹದಿನೈದು.
ಹದಿನೈದನೇ ತಾರೀಕು ಭಾನುವಾರ.
ಹ್ಮ್ ಹೆಂಗ ಅನ್ನಿಸ್ತಾ ಇದೆ ಇನ್ನೊಂದ್ ಮನೆ ಕಟ್ಟಿ?
ತುಂಬ ಖುಷಿ ಆಗ್ತಾ ಇದೆ.
ಹ್ಮ್ ಗೋಡನ್ ಮನೆ ತರ ಕಟ್ಬಿಟ್ಟು ಗೋಡನ್ ಅಂತ ಹೇಳ್ತಿದ್ದಾರೆ ಎಲ್ರಿಗೂ.
ಗೋಡನು ಮನೆಯಲ್ಲ,
ಹಾ, ಇನ್ನೇನ್ ಹೇಳ್ತೀರಾ? ಎಲ್ರು ಬನ್ನಿ ಅಂತಂತೂ. ಹ್ಮ್ ಹೇಳಿ, ಹೇಗ ಅನ್ನಿಸ್ತಾ ಇದೆ? ಮಳೆ ಬರ್ದಿದ್ರೆ ಸಾಕು. ಹ್ಮ್
ಫಂಕ್ಷನ್ ದಿನ ಮಳೆ ಬರ್ತದೆ ಸಾಕು, ಅಲ್ಲಿವರೆಗೂ ಮಳೆ ಬರಲಿ.
ಎಲ್ರನ್ನೂ ಕರೆದ್ರ?
ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you.
ಬೆಳಗ್ಗೆ ಬೇಗನೆ ಎದ್ದಿದ್ದ ಹೋಗಿದ್ರಿಂದ ಮನೆಯವ್ರು ಸ್ನಾನ ಮಾಡ್ಕೊಂಡು ಬರೋಕ್ಕಾಗಿರಲಿಲ್ಲ. ಈಗ ಬಂದು ಫ್ರೆಶ್ಶಾಗಿ ಸ್ನಾನ ಮಾಡಿ ಅಷ್ಟೇ ಅವ್ರು ಮಾತಾಡೋಕ್ಕಾಗೋದು. ಯಾಕೆಂದರೆ ಅವ್ರು ಅಷ್ಟೊಂದು ಕ್ಯಾಮ್ರಾ ಎಲ್ಲ ಫೇಸ್ ಮಾಡಿ ಅಭ್ಯಾಸ ಇಲ್ಲ. ನಾನಂದರೆ ಫಟಫಟ ಅಂತ ಮಾತಾಡ್ತಾ ಇರ್ತೀನಿ. ಪಾಪ ಅವ್ರಿಗೆ ಅದೊಂದೆಲ್ಲ ಸ್ವಲ್ಪ ಅಡ್ಜಸ್ಟ್ ಆಗಲ್ಲ ಅವ್ರಿಗೆ, ಅದಕ್ಕೆ ಕ್ಯಾಮ್ರಾ ಮುಂದೆ ಅಷ್ಟೊಂದು ಬರಲ್ಲ. ಇವಾಗ ಅಡುಗೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಅಡುಗೆ ಎಲ್ಲ ಆಗಿ ಊಟ ಮಾಡಿ ಮತ್ತೆ ಹೋಗಬೇಕು.
ಹ್ಮ್ ತುಮಕೂರ್ಗೆ ಹೋಗಿದ್ದ, ದೇವರಾಂದೂರ್ಗೆ ಹೋದಾಗ ಹ್ಮ್ ಬರ್ತಾ ಒಂದು ಹಸು ಕರುಗೆ ಒಂದು ಸಾರಿ ತರಬೇಕಿತ್ತು, ತೊಗೊಂಬಂದೆ. ಅಮ್ಮನ ಚಿಕ್ಕಮ್ಮ ಒಬ್ಬರು ಅಮ್ಮನ ಮನೇಲೇ ಇದ್ದಾರೆ. ಅಂದರೆ ತಾತ ತೀರೋಗಿದ್ರು, ಅಮ್ಮ ಕರ್ಕೊಂಬಂದಿದ್ರು. ಸೊ ಅಜ್ಜಿಗೊಂದು ಅಜ್ಜಿ ಆಗ್ಬೇಕು, ಚಿಕ್ಕ ಅಜ್ಜಿ ಅಂದರೆ ನಮ್ಮ ಸ್ವಂತ ಅಜ್ಜಿಯ ತಂಗಿ, ನಮ್ಮ ಬಾರೆ ತೋಟಕ್ಕೆ ಕೊಟ್ಟಿರೋದು ಅಜ್ಜಿನ. ನಾವು ಅವ್ವ ಅಂತ ಕರಿತೀವಿ ಅಜ್ಜಿ. ಅಜ್ ನಮ್ಮ ಅಜ್ಜಿದಿರ್ಗೆಲ್ಲ ನಾವು ಅವ್ವ ಅಂತಾನೆ ಕರೆಯೋದು. ಅಂದರೆ ನಮ್ಮ ಸ್ವಂತ ಅಜ್ಜಿನೂ ಅವ್ವ ಅಂತ ಕರಿತೀವಿ. ಸೊ ಈ ಅಜ್ಜಿನೂ ಅವ್ವ ಅಂತಾನೆ ಕರಿತೀವಿ. ಅಜ್ಜಿ ಊರಲ್ಲಿದೆ, ಅಮ್ಮನ ಮನೇಲಿ. ಅಮ್ಮ ತಾತ ತೀರೋಗಿದ್ರಲ್ಲ, ಹಂಗಾಗಿ ಒಂದು ಸ್ವಲ್ಪ ದಿವಸ ಇಟ್ಕೊಂಡು ಕಳ್ಸೋಣ ಅಂತ ಕರ್ಕೊಂಬಂದಿದ್ದಾರೆ. ಅಜ್ಜಿನೂ ಬರ್ತಾ ಇದ್ದಾರೆ. ಅಜ್ಜಿಗೆ ನನ್ ಕಂಡ್ರೆ ತುಂಬ ಪ್ರೀತಿ. ಸೊ
ಅಜ್ಜಿಗೂ ಒಂದು ಸ್ಯಾರಿ ತೊಗೊಂಬರೋಣ ಅಂದ್ಕೊಂಡು ಅಜ್ಜಿಗೊಂದು ಸ್ಯಾರಿ ತೊಗೊಂಬಂದಿದ್ದೀನಿ ಅಷ್ಟೇ. ಬಿಟ್ಟರೆ ಹಸುಕರಿಗೊಂದು ಸ್ಯಾರಿ, ಯಾರಿಗೂ ಬಟ್ಟೆ ಏನೂ ತಂದಿಲ್ಲ ಸ್ನೇಹಿತರೆ. ಬರೀ ಮನೆ ಅಷ್ಟಕ್ಕಷ್ಟೇ ಬಟ್ಟೆಗಳನ್ನ ತೊಗೊಂಬಂದಿದ್ದೀವಿ. ತುಂಬ ಗ್ರ್ಯಾಂಡಾಗಿ ಏನು ಮಾಡ್ತಾ ಇಲ್ವಲ್ಲ, ಅದಕ್ಕೋಸ್ಕರ ಸಿಂಪಲಾಗಿ ಮಾಡ್ತಾ ಇರೋದಲ್ವ, ಅದಕ್ಕೆ. ಸರಿ, ಸ್ಯಾರೀಸ್ ಎಲ್ಲ ತಂದಿದ್ದಾಯಿತು. ನೋಡಿಕೊಂಡು ಒಂದೊಂದೇ ಒಂದೊಂದೇ ಏನಾದರೂ ಮರ್ತಿದ್ದೀವ ಹೇಗೆ. ನಿನ್ನೆ ಎಲ್ಲ ಲಕ್ಷ್ಮೀ ನರಸಿಂಹಸ್ವಾಮಿದೊಂದು ಫೋಟೋ ಮಾಡೋದಕ್ಕೆ ಕೊಟ್ಟಿದ್ವಿ. ಆ್ಯಕ್ಚುಲಾಗಿ ಅದು ರೆಡಿಯಾಗಿತ್ತು, ಅದು ಅದನ್ನು ಕಲೆಕ್ಟ್ ಮಾಡ್ಕೊಂಬಂದ್ವಿ. ಮನೆ ದೇವ್ರ ಫೋಟೋ ಬೇಕಲ್ವ ಪೂಜೆಗೆ. ಆಗಿದೆ, ಎಲ್ಲ ಅರೇಂಜ್ಮೆಂಟ್ ಆಗಿದೆ. ಇನ್ನು ಹೂವಿಂದ ಹಿಡಿದು ಕೆಲವೊಂದು ಹೂಗಳನ್ನ ನಾವು ತರಬೇಕು. ಪೂಜೆಗೆ ಬೇಕಾಗಿರೋಂಥ ಹೂವೆಲ್ಲ ನಾವು ಅರ್ಚಕರಿಗೆ ಹೇಳ್ಬಿಟ್ಟಿದೀವಿ. ಅವ್ರು ಬ್ಯಾಂಗ್ಳೂರಿಂದ ತರಿಸಿ ತೊಗೊಂಬರ್ತಾರೆ, ಅವ್ರಿಗೆ ಅಲಂಕಾರಕ್ಕೆ ಏನೇನು ಬೇಕು. ಸೊ ಹೇಳ್ಬೇಕಂತಂದ್ರೆ ಕಟ್ಕನಹಳ್ಳಿ ಐನವ್ರು ಬಂದು ಅಲಂಕಾರ ತುಂಬ ಚೆನ್ನಾಗಿ ಮಾಡ್ತಾರೆ. ಸುಮಾರು ಕಡೆ ನೋಡಿದ್ದೀನಿ, ತುಂಬ ಚೆನ್ನಾಗಿ ಮಾಡ್ತಾರೆ ಅಲಂಕಾರ. ಸೊ ನನ್ನ ದೇವರ ಅಲಂಕಾರ ಅಂತಂದ್ರೆ ನನಗೆ ಅದರಲ್ಲೆಲ್ಲ ಚೌಕಾಸಿ ಮಾಡಿ ಹೂಗಳನ್ನ ಇಷ್ಟಿಷ್ಟೇ ತರಿಸೋದು ದೇವರನ್ನೇ ನಂಗೆ ಇಷ್ಟ ಆಗಲ್ಲ. ಬ್ಲಾಗ್ನ ನೋಡ್ತಾ ಇರ್ತೀರ ನೀವು, ಶನಿವಾರದ ಹೊತ್ತೇನೆ ಹೆಚ್ಚು ಕಡಿಮೆ ಒಂದು ಸಾವಿರ ರೂಪಾಯಿ ಹೂವು ತಂದಿರ್ತಾರೆ ನಮ್ಮ ಮನೇಲಿ ಪೂಜೆಗೆ. ಇನ್ನು ಲಕ್ಷ್ಮೀನಾರಾಯಣನ ಪೂಜೆ ವರ್ಷಕ್ಕೆ ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಮಾಡೋದು ಅಂತಂದ್ರೆ ಖಂಡಿತ ಆ ಒಂದ್ ಸ್ವಲ್ಪ ಧಾರಾಳವಾಗಿ ಮಾಡಬೇಕು. ದೇವ್ರ ಪೂಜೆಗೆ ಯಾವತ್ತೂ ಕಂಜೂಸ್ ಮಾಡಬಾರ್ದು. ಭಗವಂತಂಗೆ ನಾವೇನು ಅರ್ಪಿಸ್ತೀವೋ ಅದ್ರ ಎರಡರಷ್ಟು ದೇವ್ರು ನಮಗೆ ಅನುಗ್ರಹಿಸ್ತಾನಂತೆ. ಹಂಗಾಗಿ ದೇವ್ರ ಪೂಜೆ ಮಾಡ್ಬೇಕಾದ್ರೆ ಹೂವಿನ ಹಿಡ್ತ, ದೇವರ ನೈವೇದ್ಯಕ್ಕಾಗ್ಲಿ ಯಾವುದನ್ನು ಹಿಡ್ತ ಮಾಡಬಾರ್ದು. ಅದನ್ನ ಸ್ವಲ್ಪ ಧಾರಾಳವಾಗಿ ನಾವು ಪೂಜೆ ಮಾಡಬೇಕು. ಇದು ನನ್ನ ಅಭಿಪ್ರಾಯ. ಸೊ ಹಾಗಾಗಿ ಹೂವೆಲ್ಲ ಅವ್ರಿಗೆ ಹೇಳ್ಬಿಟ್ಟಿದ್ವಿ, ಬರೀ ಅಲಂಕಾರಕ್ಕೇನೆ ಒಂದಷ್ಟು ಹೂಗಳನ್ನ ಹೇಳಿದ್ವಿ. ನೋಡೋಣ ಅವರು ಅದ್ದೂರಿಯಾಗಿ ಹೇಗೆ ದೇವ್ರನ್ನ ಅಲಂಕಾರ ಮಾಡ್ತಾರೆ ಅಂತ. ಸೊ ನನಗೂ ಕ್ಯೂರಿಯಾಸಿಟಿ ಇದೆ, ನಮ್ಮ ಮನೇಲಿ ಲಕ್ಷ್ಮೀನಾರಾಯಣನ ಪೂಜೆ ಈ ಸಲನ ಈ ಸಲನೇ ಇಷ್ಟು ಗ್ರ್ಯಾಂಡಾಗಿ ಅಲಂಕಾರ ಮಾಡಿಸ್ತಾ ಇರೋದು. ಒಂದು ಆ ಮನೆ ಹೇಳಿದ್ನಲ್ಲ, ಗಟ್ಟಿ ಲೇಔಟಲ್ಲಿದ್ದಾಗ ಒಂದ್ಸಲ ಮಾಡಿಸಿದ್ದೀವಿ, ಈ ಮನೆಗೆ ಒಂದ್ಸಲ ಮಾಡಿಸಿದ್ದೀವಿ, ಸುಜಿತಿನ ನಾಮಕರಣದಲ್ಲಿ ಒಂದ್ಸಲ ಮಾಡಿಸಿದ್ದೀವಿ. ಇದು ನಾವು ಮಾಡಿಸ್ತಾ ಇರೋದು ನಾಲ್ಕನೇ ಬಾರಿ. ನನಗೆ ಅದು ಬಿಡೋದಕ್ಕೆ ಇಷ್ಟ ಇಲ್ಲ. ಆ್ಯಕ್ಚುಲಾಗಿ ಮೂರು ಸಲ ಐದು ಸಲ ಮಾಡಿ ಬಿಡ್ಬೋದು ಅಂತ ಅಂತಾರೆ. ಸತ್ಯನಾರಾಯಣ ಪೂಜೆ ಬೇರೆ, ಲಕ್ಷ್ಮೀನಾರಾಯಣ ಪೂಜೆ ಬೇರೆ. ಸೊ ಹಂಗಾಗಿ ನಂಗೆ ಬಿಡೋಕ್ಕೆ ಇಷ್ಟ ಇಲ್ಲ. ನನ್ಗೆ ಯಾವಾಗ ಯಾವಾಗ ಭಗವಂತ ಮನೇಲಿ ಮಾಡ್ಸೋ ಅಂತ ಅನುಕೂಲ ಕೊಡ್ತಾರೋ, ಮಾಡಿಸ್ಬೇಕು ಅಂತ ಯಾವಾಗ ಅನ್ಸುತ್ತೋ ಆವಾಗ ಮಾಡಿಸ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀವಿ.
ಹಾಂ ಅಪ್ಪ, ಬೆಳಗಿಂದ ಸ್ನೇಹಿತರೆ ಓಡಾಡಿ ಓಡಾಡಿ ನನ್ನ ಕಣ್ಣೆಲ್ಲ ಉರಿತಿದ್ದಾವೆ ನಿಜವಾಗ್ಲೂ. ಹೆಂಗಸ್ರು ಇಷ್ಟೆಲ್ಲ ಓಡಾಡಬೇಕು ಅಂತಂದರೆ ನಿಜ ಕಷ್ಟ. ಯಾಕೆಂದರೆ ಒಂದು ಕಡೆ ಸುಜಿತ್ ಕರ್ಕೊಂಬರಕ್ಕೆ ಮನೆಯವ್ರನ್ನ ಕಳಿಸಿದ್ದೀನ, ಮೂರುವರೆಗೆ ಎಲ್ಲ ರೆಡಿಯಾಗಿ ಪತ್ರ ರೆಡಿಯಾಗಿದೆ ಬರ್ರಿ ಅಂತ ಫೋನ್ ಮಾಡಿದ್ರ ತಾಲೂಕು ಆಫೀಸಲ್ಲಿ. ಮತ್ತೆ ಹೋಗಿ ಕಲೆಕ್ಟ್ ಮಾಡಿಕೊಂಡು ಪತ್ರಗಳನ್ನ ಮತ್ತೆ ಬ್ಯಾಂಕ್ ಹತ್ರ ಹೋಗಿ
ಮ್ಯಾನೇಜರ್ನ ಭೇಟಿ ಮಾಡಿ ಮತ್ತೆ ಅದನ್ನೆಲ್ಲ ನನ್ನ ಪತ್ರ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಇವತ್ತು ಫೈನಲಾಗಿ ನಮ್ಮ ಈ ಮನೆ ಪತ್ರ ಸಾಲ ತೀರಿ ಕಾಗದ ಪತ್ರ ನನ್ನ ಕೈಗೆ ಬಂದಿದೆ ಇವತ್ತು. ಮೇಡಮ್ ಕೂಡ ತುಂಬ ಖುಷಿಪಟ್ಟರು, ಮ್ಯಾನೇಜರು. ಸೊ ತುಂಬ ಖುಷಿ ಆಯಿತು ಶ್ವೇತಾ ಅವರೇ, ಯಾವುದೇ ಕಂತು ಬ್ಯಾಲೆನ್ಸ್ ಉಳಿಸ್ಕೊಂಡಿರ, ಎಷ್ಟು ನೀಟಾಗಿ ಲೋನ್ನ ಕಟ್ಟಿ ಕ್ಲಿಯರ್ ಮಾಡ್ಕೊಂಡಿದ್ದೀರ. ಸೊ ನೀವು ಮತ್ತೆ ಯಾವಾಗಾದರೂ ಬನ್ನಿ, ಧಾರಾಳವಾಗಿ ಲೋನ್ ತೊಗೊಳ್ಳಿ, ಮಾಡಿಕೊಡ್ತೀನಿ ಅಂತ ತುಂಬ ಖುಷಿಪಟ್ಟರು. ಆ್ಯಕ್ಚುಲಾಗಿ ನನ್ನ ಯೂಟ್ಯೂಬ್ ಚಾನಲ್ ಅವರು ಕೂಡ ನೋಡ್ತಾರೆ. ತುಂಬ ಹೆಮ್ಮೆ ಅಂತ ಅನಿಸುತ್ತೆ, ನಮ್ಮ ಗುಬ್ಬಿನಲ್ಲಿ ಯೂಟ್ಯೂಬ್ ಮಾಡೋರು ಒಬ್ರು ಇದ್ದಾರೆ ಅಂತ ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಅಂತ ಅಂದರು. ಸೊ ನಿಮ್ಮ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಮತ್ತು ಇನ್ನೊಂದು ಹೇಳಿದ್ರು, ಬ್ಯೂಟಿ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದೀರಾ ಅಂತ ಕೂಡ ಹೇಳಿದ್ರು, ಖುಷಿ ಆಯಿತು. ಸೊ ಫೈನಲ್ ಆಗಿ ಇವತ್ತಿಗೆ ಈ ಮನೆ ಕಾಗದ ಪತ್ರ ಕೈಗೆ ಬಂತು ಅಂತಲೇ ಹೇಳ್ಬೋದು. ಅದೊಂಥರ ಫೀಲು ಹೇಳೋಕ್ಕಾಗಲ್ಲ. ಯಾವಾಗ ಮುಗಿಸ್ತೀವೋ ಅಂತ ಅನ್ನಿಸ್ತಿತ್ತು. ಫಸ್ಟ್ ಲೈಫ್ನಲ್ಲಿ ಫಸ್ಟ್ ಟೈಮ್ ಇಷ್ಟೊಂದು ಲೋನ್ ತೊಗೊಂಡಿದ್ದಂಥದ್ದು ನನ್ನ ಹೆಸ್ರು ಮೇಲೆ. ಸೊ ಜವಾಬ್ದಾರಿಯಾಗೆಲ್ಲ ಮುಗಿಸ್ವಿ. ಈಗ ಅಪ್ಪ ಕೂಡ ಫೋನ್ ಮಾಡಿದರು, ಎಲ್ಲ ಮುಗಿಸ್ಕೊಂಬಂದನವ ಅಂತ. ಎಲ್ಲ ಮುಗಿಸ್ದೆ ಇವತ್ತು. ಓಡಾಡಿ ಓಡಾಡಿ ನಿಜ ಕಣ್ಣು ಕೈ ಕಾಲು ಎಲ್ಲ ನೋವ್ತಿದೆ ಸ್ನೇಹಿತರೆ. ಬೆಳಗಿಂದ ಬರೀ ಇದೇ ಓಡಾಟ, ಮೊನ್ನೆ ಮೂರು ದಿವಸದಿಂದ ಇದೇ ಓಡಾಟ. ಮುಗೀತು ಒಟ್ಟು ನಾನು ಫೈನಲಾಗಿ ಮುಗಿಸ್ಕೊಂಡು ಬಂದ್ವಿ, ಖುಷಿ ಆಗ್ತಿದೆ. ಏನೇ ಆದರೂ ಕೂಡ ಲೈಫಲ್ಲಿ ಮುಂದೆ ಇಟ್ಟಂತಹ ಹೆಜ್ಜೆನ ಹಿಂದೆ ಇಡಬಾರ್ದು, ಅದೇನೇ ಆಗಲಿ ಸಾಧಿಸಿದಾಗ ಮಾತ್ರ ಈ ಒಂದು ಫೀಲ್ ಬರುತ್ತೆ. ಖುಷಿ ಆಯ್ತು ಇವತ್ತಂತೂ. ಮನೆಯವ್ರಿಗೆ ಹೇಳ್ತಾ ಇದ್ದೀನಿ ಪಾರ್ಟಿ ಮಾಡೋಣ ಇವತ್ತು ಅಂತ, ಫೈನಲಾಗಿ ಪಾರ್ಟಿ ಮಾಡೋಣ ಇವತ್ತೇನಾದ್ರು ಅಂತ.
ಸೊ ಯಾವುದೇ ಡಯಟು ಎಕ್ಸಸೈಸು ಏನೂ ಇಲ್ಲ. ಸೊ ನೋಡಿ, ಟೀ ಕುಡಿಯೋಣ ಅಂತ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ.
ಇವತ್ತು ಲೋನ್ ತೀರೋ ಖುಷಿಗೆ ಒಂದು ಕಪ್ ಟೀ ಕುಡಿದ್ಬಿಡೋಣ ಅಂತ ಬಂದಿದ್ದೀನಿ. ರಿಲ್ಯಾಕ್ಸ್.
ನಮ್ಮನೆಯವರು ಒಂದು ಸೆಕೆಂಡ್ ಸುಮ್ಮನೆ ಕೂರಲ್ಲ, ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ನೋಡಿ, ಇಲ್ಲ ಆಲೆ ಸೊಪ್ಪು ತೊಗೊಂಬಂದು ಬಿಡಿಸಿ ಸುಮ್ಮನೆ ಕೂತ್ಕೊಳ್ರಿ ಅತ್ಲಾಗೆ ಅಂದರೆ ಸುಮ್ಮನೆ ಕೂತ್ಕೊಳ್ಳೋದು ಇಲ್ಲ.
ನೀವು ಸೂಜು ನೋಡಿ ತುಂಬ ದಿವಸ ಆಯ್ತಲ್ವಾ ನಮ್ಮ ಗುಂಡು ಮರಿ. ವಾ
ಪುಷ್ಪ
ಹ್ಞೂ ಪುಷ್ಪ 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 ಹೆಂಗಮ್ಮ ಮಾಡೋದು ಸುಜಮ್ಮ?
ಪುಷ್ಪ ಪುಷ್ಪ ಪುಷ್ಪ.
ಸ್ಕೂಲ್ಗೆ ಹೋಗಿದ್ರಾ?
ನೋಡಿ ನೋಡಿ ರೈತ ಜುಮ್ಮಿಗೆ ಹೋಗ್ತಾನೆ, ಜುಮ್ ಜುಮ್ಗೆ ಆಟ ಹಾಕೊಂಡು.
ಸ್ಕೂಲಲ್ಲಿ ಹ್ಞೂ ಹ್ಞೂ ಸ್ಕೂಲಲ್ಲಿ ಯಾಕೆ ಅಳ್ತಿದ್ರಂತೆ?
Daddy mummy
daddy mummy ಅಂತ ಅಳ್ತಿದ್ರಾ? ಹ್ಞೂ ಡಾ ಶಿಲಿಂಡಿ ಅಲ್ಲ ಅದು.
ಗ್ಯಾಸ್ ಇದು ಅನ್ನ ಅನ್ನ ಮಾಡಕ್ಕೆ ಭಾನುವಾರ ಅಜ್ಜಿ ಅಲ್ಲಿ ಕುಣ್ಕೊಂಡಿತ್ತಲ್ಲ ಹಿಂದ್ಗಡೆ, ಗ್ಯಾಸ್ ಹಾಕೊಂತಿದ್ವಿ ತಾನೆ?
ಹ್ಞೂ ಗ್ಯಾಸ್. ಹಾಂ, ಗ್ಯಾಸ್ ಹಾಕಂತಿದ್ವಿ ತಾನೇ?
ಅನ್ನ ಅದು ಅನ್ನ ಇಕ್ಕಿ.
ಹಾಂ. ಸೊ ಒಂಥರ ಫೀಲ್ ಆಗ್ತಾಯಿದೆ, ಯಾಕೆ ಅಂದರೆ ಎಕ್ಸಸೈಸ್ ಸ್ಟಾಪ್ ಮಾಡಿದ್ದೀನಿ ಮತ್ತು ಡಯಟ್ ಎಲ್ಲ ಸ್ಟಾಪ್ ಮಾಡಿದ್ದೀನಿ. ಫಂಕ್ಷನ್ ಮುಗಿಯೋ ಅಷ್ಟರಲ್ಲಿ ಒಂದೆರಡು ರೌಂಡ್ ದಪ್ಪ ಆಗ್ತೀನಿ ಅಂತ ಅನ್ನಿಸ್ತಾ ಇದೆ. ಸೊ ಚಿಂತೆ ಇಲ್ಲ, ಹೇಗೆ ಅಂತ ಗೊತ್ತಲ್ಲ, ಹಾಗಾಗಿ ಏನೂ ಚಿಂತೆ ಇಲ್ಲ. ಬಟ್ ಆದ್ರೂ ಎಕ್ಸಸೈಸ್ ಬಿಟ್ಟಿರೋದು ಒಂಥರ ಬೇಜಾರಾಗ್ತಿದೆ, ಏನೂ ಮಾಡೋಕ್ಕಾಗಲ್ಲ, ಕೆಲಸಗಳು ಬ್ಯುಸಿ. ಪೂಜೆ ಮುಗಿಯೋವರೆಗೂ ಇನ್ನೇನು ಇನ್ನೊಂದು ನಾಲ್ಕೈದು ದಿವಸ ಪೂಜೆ ಎಲ್ಲ ಮುಗ್ದು ಒಂದೆರಡು ದಿವಸ ರೆಸ್ಟ್ ತೊಗೊಂಡು ಆಮೇಲೆ ಬ್ಯಾಕ್ ಟು my routine. ಯಾಕೆ ಅಂತಂದರೆ ನನ್ನ ರೊಟೀನಿಗೆ ನಾನು ಬಂದ್ಬಿಡ್ಬೇಕು, ಇಲ್ಲಾಂದರೆ ಮನ್ಸಿಗೆ ಸಮಾಧಾನ ಆಗಲ್ಲ. ಸೊ ನೋಡಿ, ಇಷ್ಟೊತ್ತವರೆಗೂ ಇಷ್ಟೊಂದು ಕ್ಯೂರಿಂಗ್ ಮಾಡಿ, ಮುನ್ಸಿಪಲ್ ನೀರು ಬರ್ತಾಯಿತ್ತು ನೋಡಿ, ಇಷ್ಟೊಂದೆಲ್ಲ ಕ್ಯೂರಿಂಗ್ ಮಾಡಿ ಒಂದು ಹದಕ್ಕೆ ಎಲ್ಲ ಕ್ಲೀನಾಗಿ ಸ್ವಚ್ಛವಾಗಿದೆ ಅಂತಲೇ ಹೇಳಬಹುದು. ಸೊ ಏನು ಅಂದರೆ ಭಗವಂತ ನನ್ನ ಭೂಮಿ ಮೇಲೆ ಸೃಷ್ಟಿ ಮಾಡಿಸ್ ಮಾಡಿರೋದೇ ಕೆಲಸ ಮಾಡೋಕ್ಕೆ ಅಂತ ಅನಿಸುತ್ತೆ. ಆ್ಯಕ್ಚುಲಾಗಿ ಕೆಲಸ ಮಾಡಿ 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 ಬೇಜಾರೇ ಆಗಲ್ಲ ಅಂತ ಅನಿಸುತ್ತೆ. ನೋಡಿ, ಎಲ್ಲ ಕ್ಯೂರಿಂಗ್ ಮಾಡಿ ರೋಹಿತ್ ನೆನ್ ನೆಚ್ಕೊಂಡ್ರೆ ಯಾವ ಕೆಲಸನೂ ಆಗಲ್ಲ. ನೋಡಿ, ಅದಕ್ಕೆ ನಾನೇ ಎಲ್ಲ ಕ್ಯೂರಿಂಗ್ ಮಾಡಿಬಿಟ್ಟು ನೋಡಿ ಆ ಕಡೆ ಸ್ವಲ್ಪ ಬೆಂಕಿ ಎಲ್ಲ ಹಾಕಿ ಎಲ್ಲ ಕಸ ಕಡ್ಡಿ ಎಲ್ಲ ಒಂದು ಕಡೆ ಹಾಕಿ ಬೆಂಕಿ ಹಾಕಿದ್ದೀನಿ. ಇನ್ನು ಆ ಕಡೆ ನೋಡಿ ಅಲ್ಲೂ ಕೂಡ ಕಸ ಕಡ್ಡಿ ಎಲ್ಲನೂ ಹಾಕಿ ಬೆಂಕಿ ಹಾಕಿದ್ದೀನಿ. ಇಲ್ಲಿ ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಸುಜಿತ್ ನೋಡಿ ಈಗ ಒಳಗೆ ಹೋಗ್ತಾ ಇದ್ದೀನಿ, ಬರಲಿಲ್ಲ ಅಂದರೆ ಗುಮ್ಮ ಬಂದು ಇಟ್ಕೊಂಡು ಹೋಗುತ್ತೆ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ ಸ್ನೇಹಿತರೆ. ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಏನಾದರೂ ಹೇಳಬೇಕು ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಇನ್ನು ನಾಳಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.